Guys, ಇವಾಗ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಕರೆಕ್ಟ್ ಆಗಿರೋ ವ್ಯಕ್ತಿ, ತುಂಬಾ ಸ್ವಾಭಿಮಾನ ಇರೋ ವ್ಯಕ್ತಿ, ತುಂಬಾ ಮರ್ಯಾದೆ ಇರೋ ವ್ಯಕ್ತಿ ಒಬ್ರೇ ಒಬ್ರು ಅಂದ್ರೆ ಅದು ಅಶ್ವಿನಿ ಗೌಡ ಅವರು ಮಾತ್ರ ಅಂತ ನನ್ಗೆ ಈಗ ಅನಿಸ್ತಾ ಇದೆ. ಯಾಕಪ್ಪ ಅಂದ್ರೆ ನಿನ್ನೆ ಎಪಿಸೋಡ್ ನಾನು ನೋಡಿದ್ಮೇಲೆ ಹಂಗೆ ಅನಿಸ್ತಾ ಇರೋದು, ಅವ್ರು ಪೋಟ್ರೆ ಮಾಡ್ತಾ ಇರೋದು ಹಂಗೆ. ಇನ್ನು ಮಿಕ್ಕಿದವ್ರಿಗೆ ಯಾರಿಗೂ ಮರ್ಯಾದೆ ಇಲ್ಲ, ಇನ್ನು ಮಿಕ್ಕಿದವ್ರಿಗೆ ಯಾರಿಗೂ ಸ್ವಾಭಿಮಾನ ಇಲ್ಲ, ಸೊ ಅವ್ರಿಗೆ ಆದಂತ ಒಂದು ಸೆಲ್ಫ್ ರೆಸ್ಪೆಕ್ಟ್ ಇಲ್ಲ. ಸೊ ಇವ್ರೊಬ್ರೇ ಅಂದ್ರೆ ಇವ್ರಿಗೆ ಹೆಂಗೆ ಅಂದ್ರೆ ಒಂದು ಕಮ್ಯುನಿಟಿ ತರ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವರು. ಇವರಿಗೆ ಹೋಗಿ ಬನ್ನಿ ಅಶ್ವಿನಿ ಅವರೇ, ಅಶ್ವಿನಿ ಅಂತ ಅನ್ನಂಗಿಲ್ಲ, ಅಶ್ವಿನಿ ಅವರೇ ಅಂತಾನೆ ಅನ್ಬೇಕು. ಅಂದ್ರೆ ಈಗ ರಘು ಅವರು ಸೇಮ್ ಏಜ್ನವರು, ಅಶ್ವಿನಿ ಅಂದ್ರೆ ಈಗ ಏನೋ ಗಿಲ್ಲಿ, ಯಾರು ಕಾವ್ಯ, ಇನ್ನು ಮಿಕ್ಕಿರೋರು ಯಾರೋ ಅಶ್ವಿನಿ ಅಂದ್ರೆ ಓ ಹೌದು ಬಿಡಪ್ಪ, ಇವ್ರಿಗಿಂತ ಒಂದು ಒಂದ್ ಹತ್ತೆರಡು ವರ್ಷ ಚಿಕ್ಕವರು ಅಶ್ವಿನಿ ಅಂದ್ರೆ ಒಂದು ತಪ್ಪಾಗುತ್ತೆ, ಅಶ್ವಿನಿ ಅವ್ರೆ ಅಂತ ಮರ್ಯಾದೆ ಕೊಟ್ರೆ ಅಂತ ಅನ್ಕೋಬಹುದು. ಬಟ್ ರಘು ಅವರು ಸೇಮ್ ಏಜ್ನವ್ರು ಆಗಿರೋದ್ರಿಂದ ಅವ್ರೇನು ಏಕವಚನದಲ್ಲಿ ಮಾತಾಡಿಲ್ಲ. ನಾವು ಎಪಿಸೋಡ್ ನ ನೋಡ್ತಾ ಇದೀವಿ, ನಾವು ಬಿಗ್ ಬಾಸ್ ನ ವಾಚ್ ಮಾಡ್ತಾ ಇದೀವಿ, ಅಶ್ವಿನಿ ಬನ್ನಿ ಕೆಲಸ ಮಾಡಿ ಅಂತಾನೆ ಕರೆದಿದ್ದು. ಸೊ ಇವ್ರು ಅದನ್ನ ಏನು ಅಂದ್ರೆ ಅವ್ರು ಹೇಳಿದ್ದು ಹಂಗೆ ಇತ್ತು. ಅಶ್ವಿನಿ ಅವ್ರ ಅದಕ್ಕೆ ರಿಪ್ಲೈ, ನನಗೆ ಬೆನ್ನು ಇದೆ, ನನಗೆ ಬ್ಯಾಕ್ ಪೇನ್ ಇದೆ, ನಾನು ಹತ್ತು ನಿಮಿಷ ಬಿಟ್ಟು ಬರ್ತೀನಿ ಅಂದ್ರೆ ಬಿಗ್ ಬಾಸ್ ಮನೇಲಿ ಯಾವಾಗ ಬೇಕು ಅವಾಗ ಬಂದ್ ಕೆಲಸ ಮಾಡೋದಕ್ಕೆ, ಯಾವಾಗ ನನಗೆ ತಿಳಿದಾಗ ಮಾಡ್ತೀನಿ ಅನ್ನೋದಲ್ಲ. ಒಬ್ಬ ಕ್ಯಾಪ್ಟನ್ ಏನಕ್ಕಾಗಿರ್ತಾರ ಅಂದ್ರೆ ಅವ್ರು ಹೇಳಿರೋ ಮಾತನ್ನ ಕೇಳ್ಬೇಕು, ಅವ್ರು ಹೇಳಿದ ಪ್ರಕಾರ ನಡಿಬೇಕು. ಸೊ ರಾಗ್ ರಘು ಅವ್ರು ಬಂದ್ರು ಹೇಳಿದ್ರು, ಸೊ ಅವ್ರು ನಾನ್ ಮಾಡಲ್ಲ, ಅವ್ರು ರಘು ಅವ್ರು ಹೇಳಿದ್ದು ಒಂದು ಕರೆಕ್ಟ್ ಇದೆ, ಹತ್ತು ನಿಮಿಷದಲ್ಲಿ ಯಾರಿಗೂ ಬ್ಯಾಕ್ ಪೈನ್ ಹೋಗಲ್ಲ. ಈಗ ಬಂದು ನಿಧಾನಕ್ಕೆ ಮಾಡಿ, ನೀವೇನು ಫಾಸ್ಟ್ ಆಗಿ ಮಾಡ್ಬೇಕಂತ ಏನಿಲ್ಲ. ಹತ್ತು ನಿಮಿಷ ಬಿಟ್ಟು ಬಂದ್ ಮಾಡ್ತೀನಿ, ಆಮೇಲೆ ಮಾಡ್ತೀನಿ, ಇವಾಗ ಮಾಡ್ತೀನಿ ಅನ್ನೋದು ಬದಲು ಇವಾಗೆ ಬಂದ್ ಮಾಡ್ಬಿಟ್ರೆ ಮುಗ್ದೋಗ್ಬಿಡುತ್ತೆ. ಅದಕ್ಕೆ ಅಶ್ವಿನಿ ಗೌಡ ಅವರು ಮಾತಾಡಿದ ಮಾತಲ್ಲಿ ಟ್ರಿಗರ್ ಆಯ್ತು. ರಾಗ ರಘು ಅವರು ಒಂದು ಮಾತು ಹೇಳಿದ್ರು, ಸೊ ಹೋಗು ಮಾಡ್ಕೋಬೇಡ ಹೋಗು, ಮಾಡ್ಕೋಬೇಡ ಹೋಗು ಇಷ್ಟೇ ಅಂದಿದ್ದು ಗುರು. ಅದಕ್ಕೆ ಅಶ್ವಿನಿ ಗೌಡ ಅವರು ರಿಯಾಕ್ಟ್ ಮಾಡಿರೋದ್ ನೋಡಿದ್ರೆ, ಹೋಗಲೆ ಬಾರಲೆ ನೀನ್ ಯಾವನು, ಇನ್ನು ಬಹಳಷ್ಟೊಂದು ಮಾತುಗಳನ್ನ ಪದ ಬಳಕೆಗಳನ್ನ ಮಾಡಿದ್ದಾರೆ. ಸೊ ಅದನ್ನೇ ಏನಾದ್ರು ಒಬ್ಬ ರಘು ರಘು ಅವ್ರು ಏನಾದ್ರು ಅಶ್ವಿನಿ ಗೌಡಗೆ ಮಾಡಿದ್ರೆ ಅವ್ರ ಮರ್ಯಾದೆ ಇರ್ತಿತ್ತ? ಸೊ ಅವ್ರು ಹೇಳೋ ಪ್ರಕಾರ ಹೆಣ್ಣು ಮಕ್ಳೆಲ್ಲ ಒಗ್ಗಟ್ಟಾಗ್ಬೇಕು, ಹೆಣ್ಮಕ್ಳೆಲ್ಲ ಸ್ಟ್ಯಾಂಡ್ ತಗೋಬೇಕು, ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು, ಹೆಣ್ಮಕ್ಳಿಗೆ ನೀನು ತಾನು ಮಾತಾಡ್ಬಾರ್ದು ಅಂದ್ರೆ ಮತ್ ಗಂಡ್ ಮಕ್ಳಿಗೂ ನೀನು ತಾನು ಅಂತ ಮಾತಾಡ್ಬಾರ್ದು. ಆ ಗಿಲ್ಲಿಗೆ ಹೋಗಲೆ ಬಾರಲೆ ನಿನಗ್ ಕೊಟ್ಟಿರೋ ಮರ್ಯಾದೆನೇ ಹೆಚ್ಚು ಅಂತ ಇದನ್ನೆಲ್ಲ ಮಾತಾಡ್ತಾರಲ್ಲ, ಮತ್ತೆ ಗಿಲ್ಲಿಗೆ ಮರ್ಯಾದೆ ಇರಲ್ವಾ, ಇನ್ನು ಬೇರೆ ಹೆಣ್ಮಕ್ಳಿಗೆ ಮರ್ಯಾದೆ ಇರಲ್ವಾ? ಸೊ ಇವ್ರದ್ದು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಮೈಂಡ್ ಸೆಟ್ಟು, ಇವ್ರಿಗೆ ಮಾತ್ರನೇ ಮರ್ಯಾದೆ ಕೊಡ್ಬೇಕು, ಇವ್ರಿಗೆ ಮಾತ್ರನೇ ಒಂದು ಇಮೇಜ್ ಇರೋದು, ಇವ್ರಿಗೆ ಮಾತ್ರನೇ ಒಂದು ಫ್ಯಾಮಿಲಿ ಇರೋ ಅನ್ನೋ ರೀತಿ ಮಾತಾಡ್ತಿದ್ದಾರೆ. ಅಲ್ಲಿ ಹೋಗಿರೋ ಪ್ರತಿಯೊಬ್ಬರಿಗೂ ಫ್ಯಾಮಿಲಿ ಇದೆ ಮೇಡಮ್ ಅಂತ ಎಲ್ರು ಹೇಳಿದ್ರು ಅವ್ರು ಅರ್ಥ ಮಾಡ್ಕೊಳ್ತಾನೆ ಇಲ್ಲ. ಅಂದ್ರೆ ಅವ್ರಿಗೊಂದು ಹಮ್ ಅಂತ ಬೆಳೆದ್ಬಿಟ್ಟಿದೆ. ಈಗ ಇದನ್ನೆಲ್ಲ ಮಾತಾಡಿದ್ದಾರೆ, ನಾಳೆ ಸುದೀಪ್ ಸರ್ ಬಂದು ಪಂಚಾಯತಿ ಮಾಡ್ಬೇಕಾದ್ರೆ ಅಲ್ಲಿ ಒಂಥರ ಈ ಹಾವು ಸತ್ತ ಮಲ್ಕೊಂಡಿರುತ್ತಲ್ಲ ಹಂಗೆ ಮಲ್ಕೊಂಡು ಕೂತ್ಕೊಂಡಿರ್ತಾರೆ. ಹೌದಣ್ಣ, ಒಂದು ಮಾತಿನ ಬರದಲ್ಲಿ ಆಗ್ಬಿಡ್ತಣ, ಆ ಒಂದು ಹೀಟ್ ಆಫ್ ಮೂಮೆಂಟ್ ಅಲ್ಲಿ ಆಗ್ಬಿಡ್ತಣ ಅಂತ ಮಾತಾಡ್ತಾರೆ ಹೊರತು ಇಲ್ಲಿ ನಾನು ಮಾತಾಡ್ಬೇಕಾದ್ರೆ ತಪ್ಪು ಮಾತಾಡ್ತಿದ್ದನೋ ಸರಿ ಮಾತಾಡ್ತೀನೋ ಅಂತ ಒಂದನ್ನು ಯೋಚನೆ ಮಾಡೋದಿಲ್ಲ. ಯಾಕೆ?
ನಾವಿಲ್ಲಿ ಒಂದು ಸುದೀಪ್ ಸರ್ ಮಾತಾಡ್ಲೇಬೇಕು. ಪ್ರತಿ ಸಲ ಅಶ್ವಿನಿ ಗೌಡ ಅವ್ರು ಹೇಳ್ತಾ ಇದ್ದಾರೆ, ಹೆಣ್ಮಕ್ಳಿಗೆ ಮಾತ್ರ ಸ್ವಾಭಿಮಾನ ಇರೋದು, ಹೆಣ್ಮಕ್ಳ ಪರವಾಗಿ ನಿಂತ್ಕೋಬೇಕು, ಹೆಣ್ಮಕ್ಳಿಗೆ ನೀನು ತಾನು ಅಂತ ಮಾತಾಡ್ಬಾರ್ದು ಅಂತ ಮಾತಾಡೋ ಅಶ್ವಿನಿ ಗೌಡ ಅವರು ಗಂಡ್ ಮಕ್ಳಿಗೂ ಸ್ವಾಭಿಮಾನ ಇದೆ, ಗಂಡ್ ಮಕ್ಳಿಗೂ ಮರ್ಯಾದೆ ಇದೆ, ಗಂಡ್ ಮಕ್ಳಿಗೂ ನೀನು ತಾನು ಅಂತ ಬಿಗ್ ಬಾಸ್ ಮನೇಲಿ ಮಾತಾಡಬಾರ್ದು ಅಂತ ಸುದೀಪ್ ಸರ್ ಮಾತಾಡ್ಲೇಬೇಕು. ನಮ್ಮ ಹಂಬಲ್ ರಿಕ್ವೆಸ್ಟ್. ಯಾಕೆಂದ್ರೆ ಹೆಣ್ಮಕ್ಳಿಗೆ ನಮ್ಮ ಒಂದು ರಾಜ್ಯದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಇಷ್ಟು ಮರ್ಯಾದೆ ಕೊಡ್ತಾರೆ, ಒಂದು ಹೆಣ್ಣನ್ನ ಒಂದು ದೇವತೆ ತರ ಪೂಜಿಸ್ತಾರೆ, ಹಂಗೇನೆ ಗಂಡ್ ಮಕ್ಳಿಗೂ ಒಂದು ಮರ್ಯಾದೆ ಇದೆ. ಸೊ ಅಶ್ವಿನಿ ಗೌಡರಿಂದ ತಿಳ್ಕೊಬೇಕು. ಸೊ ರಘು ಅವ್ರು ಏನಾದ್ರು ಅದಕ್ಕೆ ಟ್ರಿಗರ್ ಆಗಿ ಮಾತಾಡಿದ್ರೆ ಅದು ಇನ್ನು ಎಲ್ಲಿ ಹೋಗ್ತಿತ್ತೋ ಗೊತ್ತಿಲ್ಲ. ಸೊ ಅಶ್ವಿನಿ ಗೌಡವ್ರು ಆ ರೇಂಜಿಗೆ ಮಾತಾಡಿದಾರೆ, ಅವ್ರು ಹೋಗಿ ಒಳಗೋಗಿ ಕೂತ್ಕೊಂಡ್ರು ಸುಮ್ನೆ ಆಗಿಲ್ಲ. ಸೊ ಇದಕ್ಕೆ ಸುದೀಪ್ ಸರ್ ಮಾತಾಡ್ಲೇಬೇಕು, ತುಂಬಾ ಸ್ಟ್ರಾಂಗ್ ಆಗಿ ಮಾತಾಡ್ಬೇಕು. ಯಾಕಂದ್ರೆ ಪ್ರತಿ ಸಲನೂ ಇದೇ ಆಗ್ತಿದೆ ಅಶ್ವಿನಿ ಗೌಡ ಅವ್ರ ಒಂದು ವಿಚಾರದಲ್ಲಿ. ಸೊ ಸುದೀಪ್ ಸರ್ ಮಾತಾಡ್ತಿರೋ ಅಂತ ಒಂದು ನಂಬಿಕೆ ಇದೆ. ಸೊ ಸುದೀಪ್ ಸರ್ ಒಂದು ಗೊತ್ತಾಗ್ಬೇಕಿದು ಅಶ್ವಿನಿ ಗೌಡ ಅವರು ಏನೆಲ್ಲ ಮಾತಾಡ್ತಿದ್ದಾರೆ. ಸೊ ಡೆಫಿನೆಟ್ಲಿ ವಾಚ್ ಮಾಡಿರ್ತಾರೆ ಸುದೀಪ್ ಸರ್, ಬಟ್ ಸ್ಟ್ರಾಂಗ್ ಆಗಿ ಇದ್ರ ಬಗ್ಗೆನೆ ಮಾತಾಡ್ಬೇಕು, ಈ ಒಂದು ಟಾಪಿಕ್ ಬಗ್ಗೆನೆ. ಅವ್ರು ಗಿಲ್ಲಿ ಅವ್ರಿಗೂನು ಅದ್ರ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ, ಹಿಂದಿನ ಎಪಿಸೋಡ್ ಅಲ್ಲಿ ಗಿಲ್ಲಿ ಅವ್ರಿಗೂ ಅವ್ರು ಟ್ರಿಗರ್ ಮಾಡಿದ್ರು. ಗಿಲ್ಲಿ ಅವರು ಹೇಳಿದ್ದು ಓ ಅಮ್ಮೋ. ಸೊ ಓ ಅಮ್ಮೋ ಅಂದ್ರೆ ಅದನ್ ತಪ್ಪಾಗೋದಿಲ್ಲ, ಅವ್ನು ತುಂಬಾ ಏನು ಬ್ಯಾಡ್ ಆಗಿ ಅದ್ನೇನ್ ಮಾತಾಡಿಲ್ಲ. ಓ ಅಮ್ಮೋ ನೀ ಸರಿಯಾಗಿ ಫಸ್ಟ್ ಉಸ್ತುವಾರಿ ಮಾಡು ಅಂತ ಹೇಳಿದ್ದಷ್ಟೇ. ಅವ್ರಿಗೂನು ಹೋಗಲ್ಲೇ ಬಾರಲ್ಲೇ ಅನ್ನೋ ರೇಂಜಿಗೆ ಮಾತಾಡಿದ್ದಾರೆ. ಸೊ ಇದೆಲ್ಲದ್ರ ಬಗ್ಗೆ ಅಶ್ವಿನಿ ಗೌಡ ಅದು ಸುದೀಪ್ ಸರ್ ಕ್ಲಾಸ್ ತಗೊಳ್ತಾರೆ ಅಂತ ಅನ್ಕೊಂಡಿದ್ದೀನಿ. ಸೊ ನೋಡೋಣ. ನಿನ್ನೆ ಒಂದು ಎಪಿಸೋಡಲ್ಲೂ ಸಖತ್ತಾಗಿ ಉರ್ಕೊಂಡ್ಬಿಟ್ರು ಗಿಲ್ಲಿ ಗೆದ್ದಿದ್ದಕ್ಕೇನೆ. ಎರಡು ಟಾಸ್ಕ್ನ ಅಶ್ವಿನಿ ಗೌಡ ಅವ್ರು ಸ್ವತಃ ಗೆದ್ದಿದ್ದಿಲ್ಲ, ಅದು ಬೇರೆಯವ್ರ ಮೂಲಕ ತಮ್ಮ ಟೀಮ್ ಮೂಲಕ ಆಡಿದ್ದು. ಬಟ್ ನಿನ್ನೆ ಸ್ವತಃ ಗಿಲ್ಲಿಗೂ ಅಶ್ವಿನಿ ಗೌಡ ಅವ್ರು ಬಿದ್ದಾಗ ಅಪ್ಪಿತಪ್ಪಿ ಗಿಲ್ಲಿ ಸೋತಿದ್ರೆ ಸಖತ್ ಖುಷಿ ಪಟ್ಬಿಡೋರು. ಗಿಲ್ಲಿ ಅವ್ರು ಆಡಿದ್ದಕ್ಕೆ ಸರಿಯಾಗಿ ಉರ್ಕೊಂಡು ಅವ್ರು ಒಂದ್ ಮಾತು ಹೇಳ್ತಾರೆ, ಏ ನಾನು ನಾನೇ ಬಿಟ್ಕೊಟ್ಬಿಟ್ಟೆ, ನಾನು ಅಷ್ಟೊಂದು ಅವಸರದಲ್ಲಿ ಆಡಕ್ ಹೋಗ್ಲಿಲ್ಲ, ನಾನು ಕೂಲಾಗಿ ಆಡ್ತಿದ್ದೆ, ಸರಿಯಾಗಿ ಒಳಗಡೆ ಉರ್ಕೊಂಡಿದ್ದಾರೆ, ಬಟ್ ಮೇಲ್ ಮಾತಿಗೆ ನಾನು ಕೂಲಾಗಿ ಆಡ್ತಿದ್ದೆ ಅಂತ ತೋರಿಸ್ತಾ ಇದ್ರು. ಬಟ್ ಏನೇ ಆಗ್ಲಿ ಅಶ್ವಿನಿ ಗೌಡ ನಾನೇ ಸರಿ ಅನ್ಕೊಂಡಿದ್ದಾರೆ. ಸೊ ಇದಕ್ಕೆ ಸರಿಯಾಗಿ ಶಿಕ್ಷೆ ಆಗ್ಲೇಬೇಕು, ಇದಕ್ಕೆ ಸರಿಯಾಗಿ ಒಂದು ಪನಿಷ್ಮೆಂಟ್ ಕೊಡ್ಲೇಬೇಕು ಸುದೀಪ್ ಸರ್. ಸೊ ನೀವೇನಂತೀರಾ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಹಂಗೆ ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾನೇ ಮುಖ್ಯ. ಸೊ ಹಾಗಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗಾಯ್ಸ್, ಬಾಯ್.